ರಾಜ್ಯದಲ್ಲಿ ಜಾತಿ ಗಣತಿಯ ಸಮೀಕ್ಷೆ ನಡೀತಾ ಇದೆ. ಜಾತಿ ಗಣತಿ ಸಮೀಕ್ಷೆ ನಡೆಸುವಂತಹ ಸಂದರ್ಭದಲ್ಲಿ ಶಿಕ್ಷಕಿಯ ಚಿನ್ನದ ಸರವನ್ನ ಕಳ್ಳರು ಎಗರಿಸಿದಂತಹ ಘಟನೆ ಬೆಂಗಳೂರಿನ Byadarahalli ಯಲ್ಲಿ ನಡೆದಿದೆ. ಜಾತಿ ಗಣತಿಯ ವೇಳೆ ಶಿಕ್ಷಕಿಯ ಚಿನ್ನದ ಸರ ಎಗರಿಸಿದ ಕಳ್ಳರು. ಬೆಂಗಳೂರಿನ Byadarahalli ಯ ಭರತ್ ನಗರದಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಮನೆ ಗೇಟ್ನ ಮುಂದೆ ನಿಂತು ಟೀಚರಮ್ಮ ವಿಚಾರಿಸ್ತಿದ್ರು. ಹೆಲ್ಮೆಟ್ ಧರಿಸಿ ಅದೇ ದಾರಿಯಲ್ಲಿ ಬಂದಿದ್ದಂತಹ ಖದೀಮರು ಶಿಕ್ಷಕಿಯ ಗಮನವನ್ನ ಬೇರೆಡೆ ಹರಿಸಿದ್ದನ್ನ ಕಂಡು ಕಳ್ಳರಿಬ್ಬರು ಕೃತ್ಯವನ್ನ ಎಸಗಿದ್ದಾರೆ. ಹಿಂಬದಿ ಕೂತಿದ್ದವ ಇಳಿದು ಬಂದು ಕೊರಳ ಸರಕ್ಕೆ ಕನ್ನವನ್ನ ಹಾಕಿದ್ದಾನೆ. Govindarajanagar ಠಾಣಾ ವ್ಯಾಪ್ತಿಯಲ್ಲೂ ಸರಗಳ್ಳತನವಾಗಿದೆ. ಟೀಚರಮ್ಮನ ಚೈನ್ ಕಿತ್ತು ಪರಾರಿಯಾಗುವ ಮುನ್ನ ಈ ಕಳ್ಳತನ ನಡೆದಿರುವಂತದ್ದು. ನೋಡಿ, ರಾಜ್ಯದಲ್ಲಿ ಜಾತಿ ಗಣತಿ ನಡೀತಾ ಇದೆ. ಜಾತಿ ಗಣತಿಗೆ ಅಕ್ಟೋಬರ್ 31 ಡೆಡ್ಲೈನ್ ಅನ್ನ ಕೂಡ ನೀಡಿರುವಂತದ್ದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬೈಕಲ್ಲಿ ಇಬ್ರು ಕೂಡ ಬರ್ತಾ ಇದ್ದಾರೆ. ಆ ಕಡೆ teacher ಕೂಡ ನಿಂತ್ಕೊಂಡಿದ್ದಾರೆ, ವಿಚಾರಿಸ್ತಾ ಇದ್ದಾರೆ. ಅವ್ರ ಗಮನ ಒಳಗಡೆ ಯಾರಿದ್ದಾರೆ ಯಾರಿಲ್ಲ ಎನ್ನುವಂತಹ ನಿಟ್ಟಿನಲ್ಲಿತ್ತು. ಹಿಂಬದಿ ಇರ್ತಕ್ಕಂಥ ಸವಾರ ಬಂದ, ಕೈಯಲ್ಲಿ ಕೈ ಹಾಕಿದ ಕೊರಳಿಗೆ, ಇನ್ನ ಕೊರಳಲ್ಲಿರ್ತಕ್ಕಂಥ ಸರವನ್ನ ಕಿತ್ತು ಬೈಕಲ್ಲಿ ಹೊರಟೋಗಿರುವಂಥದ್ದು CCTV ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈ ಒಂದು ಘಟನೆ ಬೆಂಗಳೂರಿನ Byadarahalli ಯ ಭರತ್ ನಗರದಲ್ಲಿ ನಡೆದಿರುವಂಥದ್ದು. ಮನೆ ಗೇಟ್ನ ಮುಂದೆ ನಿಂತ್ಕೊಂಡಿದ್ದಾರೆ teacher ಅಮ್ಮ, ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನೇನು ಓಡೋಣ ಅನ್ನೋಷ್ಟರಲ್ಲಿ ಬೈಕ್ನಲ್ಲಿ ಇಬ್ರು ಕೂಡ ಓಡೋಗಿರುವಂಥದ್ದು. ಅಲ್ಲಿಗೂ ಕೂಡ ಓಡೋಗ್ತಾರೆ. ಹೆಲ್ಮೆಟ್ ಧರಿಸಿ ಅದೇ ದಾರಿಯಲ್ಲಿ ಬಂದಿದ್ದಂತಹ ಖದೀಮರು. ಇನ್ನು Govindarajanagar ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಸರಗಳ್ಳತನ ಆಗಿದೆ. ಇವರೇ ಮಾಡಿರಬಹುದು ಎನ್ನಲಾಗ್ತಾ ಇದೆ. ಇನ್ನು ಕಳ್ಳರು ಯಾರು, ಈ ಬಗ್ಗೆಯೂ ಕೂಡ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ.